ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಆ ಮತವು ನನ್ನದಲ್ಲ, ಈ ಮತವು ಚೆನ್ನಿಲ್ಲ ಎಂದೆಲ್ಲ ಭೇದದಲ್ಲಿ ತೊಳಲುತ್ತಲಿದ್ದೆ. ಒಮ್ಮತದ ಮೂರುತಿ ಗುರು ನಿನ್ನ ಭಾವೈಕ್ಯ ಕಂಡು ನನ್ನಲ್ಲಿ ನಾನೇ ನಾಚುತ್ತಿದ್ದೆ. ಜಾತಿ ಭೇದ ಇದು ವಿಶ್ವದಲ್ಲೇ ಹರಡಿದ ಅಂಟು ಜಾಡ್ಯ. ನಮ್ಮ ಜಾತಿ ಮೇಲೂ ನಾವು ಮೇಲು ಎಂಬ ಮಿಥ್ಯ ಭಾವನೆಯಿಂದಲೇ ಇಂದು ರಕ್ತದ ಕೋಡಿ ಹರಿದರೂ ಎಚ್ಚೆತ್ತುಕೊಳ್ಳಲಾರದ ಕುರುಡರಾಗಿದ್ದೇವೆ ನಾವು. ಸಂಕಟದಲ್ಲಿ ಒದಗುವ ಅನ್ಯ ಮತದವನ ಸಹಾಯವನ್ನು ಒಲ್ಲೆ ಎನ್ನುತ್ತೇವೆಯೇ? ಜಾತಿ ಯಾವುದಾದರೇನು, ಮನುಷ್ಯ ತಾನೇ ಮುಖ್ಯ ಎಂದೆಲ್ಲ ಒದರಾಡುವವರು ಸಂದರ್ಭ ಬಂದಾಗ ಮತ್ತೆ ಅದೇ ಪಿಡುಗಿಗೆ ಬಲಿಯಾಗುತ್ತಾರೆ. ಮತ್ತದೇ ಆಷಾಢಭೂತಿತನ. ಇದನ್ನು ಮೀರಿರುವ ಧೈರ್ಯ ಯಾರ ಎದೆಯಲ್ಲೂ ಇರದು. ಕಡೇ ಪಕ್ಷ ಪರಮಧರ್ಮ ಸಹಿಷ್ಣುಗಳಾಗಿ ಬದುಕಿದರೂ ಸಾಕು. ನಾಡಿನಲ್ಲಿ ನಮ್ಮ ನಮ್ಮ ಸಮಾಜದಲ್ಲಿ ದೀನರ ಮುಖದಲ್ಲಿ ಒಂದಿಷ್ಟು ಉಲ್ಲಾಸ ಕಾಣಬಹುದು. ಅಂತಹವರ ಉಲ್ಲಾಸದಿಂದ ನೆಮ್ಮದಿ ಹೀನರಿಗೆ ದೊರಕುವುದು ನೆಮ್ಮದಿ. ಅದೇ ಸಾಮರಸ್ಯ, ಅದೇ ಸ್ನೇಹ. ಇದನ್ನು ತಮ್ಮ ಜೀವಿತಾವಧಿಯಲ್ಲಿ ಅಂತೆಯೇ ನಡೆದು ತೋರಿದವರು ನಮ್ಮ ಪರಂಜ್ಯೋತಿ ಸಾಯಿಗುರುವರು. ಈ ಸಂಸಾರ ಸಾಗರದಲ್ಲಿ, ಸಂಸಾರ ನೌಕೆಯಲ್ಲಿ ಭೂಮಿಯಲ್ಲಿ ಹುಟ್ಟಿದ ಮನುಜರೆಲ್ಲರೂ ಪಯಣಿಸಲೇಬೇಕು. ದಡ ಸೇರುವವರೆಷ್ಟೋ, ನಡುವಿನಲ್ಲಿ ಮುಳುಗುವವರೆಷ್ಟೋ. ಅತ್ತ ಮುಳುಗದೆ ಇತ್ತ ತೀರ ಸೇರದೆ ಆ ಸಾಗರದ ಅಲೆಗಳ ಏರಿಳಿತದಲ್ಲೇ ಕ್ಷಣ ಕ್ಷಣಕ್ಕೂ ಸತ್ತು ಬದುಕುವವರೆಷ್ಟೋ. ಈ ಸಂಸಾರದ ನಾವೆಯನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗಲು ದೈವಬಲ ಜೊತೆಗೆ ಚಾಕಚಕ್ಯತೆಯೂ ಇರಬೇಕು. ಹೇಮಾಡಪಂತರಿಗೂ ಸಹ ಸಂಸಾರ ತಾಪತ್ರಯಗಳು ಮಿತಿ ಮೀರಿದಾಗಲೆಲ್ಲ ಹೀಗೆ ಅನ್ನಿಸ್ತಿತ್ತಂತೆ. ಸಾಯಿನಾಥನನ್ನು ಸ್ಮರಿಸಿಕೊಂಡು, ಆಗ ಅವರು saibaba ರವರನ್ನು ಸ್ಮರಿಸಿಕೊಂಡು ಭಾವಯಾನದಲ್ಲಿ ತೇಲುತ್ತಿದ್ರಂತೆ. ಒಂದು ವೇಳೆ ಈ ಬಾಳನೌಕೆಯ ನಾವಿಕ ಸದ್ಗುರುವೇ ಆಗಿದ್ದರೆ ನಿಶ್ಚಯವಾಗಿ ಅವರು ಯಶಸ್ವಿಯಾಗಿ ಈ ಭವಸಾಗರ ದಾಟಿಸಿ ಬಿಡಬಲ್ಲರು ಎನ್ನುವ ಅಪಾರವಾದ ನಂಬಿಕೆ ಇಟ್ಟಿದ್ರಂತೆ. ಸದ್ಗುರು ಎಂಬ ಮಾತು ಕಿವಿಗೆ ಬಿದ್ದರೆ ಸಾಕು, ಸಾಯಿಯ ಮಂಗಳ ರೂಪ ತೇಲಿ ಬರ್ತಾ ಇತ್ತು. ಅಷ್ಟೊಂದು ಭಕ್ತಿ ಭಾವವನ್ನು ಹೊಂದಿದ್ರು saibaba ರವರಲ್ಲಿ ಹೇಮಾಡಪಂತರು. ಅವರೆಲ್ಲೋ ದ್ವಾರಕಾಮಾಯಿಯಲ್ಲಿಲ್ಲ, ಸಶರೀರಿಯಾಗಿ ಇಲ್ಲೇ ನನ್ನ ಬಳಿ ತಂದೆಯಂತೆ ನಿಂತು ಮಾರ್ಗದರ್ಶನ ನೀಡುತ್ತಿದ್ದಾರೆ ಎನ್ನಿಸ್ತಿತ್ತಂತೆ. ಧೈರ್ಯ ಆಶ್ವಾಸನೆ ತುಂಬುವ ಸಂಕೇತವಾಗಿ ಅವರೇ ಕೈಯಾರೆ ವಿಭೂತಿಯನ್ನು ಹಣೆಗೆ ಹಚ್ಚಿದಂತಹ ಅನುಭವ. ಆ ವಿಭೂತಿಯ ಅನನ್ಯ ಸುಗಂಧ ಸುತ್ತೆಲ್ಲ ಪಸರಿಸಿದೆ. ಘಮ್ ಎನ್ನುತ್ತಾ ಇದೆ ಎಂಬ ಅನುಭೂತಿ ಅವರಿಗೆ ವಿಭೂತಿಯನ್ನು ಹಣೆಗೇರಿಸಿದಾಗ. ಅಭಯ ನೀಡುವಂತೆ, ಭರವಸೆಯ ಚಪ್ಪರದಡಿ ಕೊಂಡೊಯ್ಯುವಂತೆ ಬಾಬಾರವರು ತಮ್ಮ ಅಮೃತ ಹಸ್ತವನ್ನು ಮಸ್ತಕದ ಮೇಲಿರಿಸಿ ಶಕ್ತಿ ಸಂಚಯವಾಗುವಂತೆ ನೋಡಿಕೊಂಡರು ಎಂಬ ಅನುಭೂತಿ ಯಾವಾಗಲೂ ಹೇಮಾಡಪಂತರಿಗೆ ಇತ್ತಂತೆ. ಈ ದಿವ್ಯ ಮೂರುತಿಯ ಕರಸ್ಪರ್ಶವಾದರೂ ಹೇಗಿವೆ, ಅದೇನೋ ಮಾಂತ್ರಿಕ ಶಕ್ತಿ ತುಂಬಿದೆ, ಅದೇನೋ ಚೇತೋಹಾರಿ ಅನುಭವ ಹೇಮಾಡಪಂತರಿಗೆ. ಅದು ನರ ಮನುಷ್ಯನ ಎಲುಬಿನ ಚರ್ಮದ ಹಸ್ತವಲ್ಲ, ದೇವತಾ ಸ್ಪರ್ಶ. ದೇಹ ಉರಿದು ಬೂದಿಯಾದ ಮೇಲೂ ತನ್ನ ಅಸ್ತಿತ್ವ ಸಾರುವ ಆತ್ಮಕ್ಕೆ ಸ್ವಾನಂದಾಮೃತ ಉಣಿಸುವ ಕಾಮಧೇನುವಂತೆ ಅಗ್ನಿ ದಹಿಸಲಾರದ ಅತೃಪ್ತ ಆತ್ಮಕ್ಕೆ ಚಿರ ಸುಖ ನೀಡುವ ಸುಧಾ ಕಾರಂಜಿಯಂತೆ ಜನ್ಮ ಜನ್ಮಾಂತರದ ಪಾಪಗಳೆಲ್ಲ ಬೆಂಕಿ ತಾಗಿದ ಕರ್ಪೂರದ ಪರ್ವತ ಕ್ಷಣಾರ್ಧದಲ್ಲೇ ಕರಗುವಂತೆ ತಮ್ಮೆಲ್ಲ ಕರ್ಮ ಕರಗಿ ಬಿಡುವಂತೆ ಮಾಡಬಲ್ಲ ಪವಾಡ ಸ್ಪರ್ಶ ಅದು ಅಂತ ಹೇಳಿ ಹೇಮಾಡ ಪಂತರು ಅಂದ್ಕೊಂಡಿದ್ರು ಸ್ನೇಹಿತರೆ. ಅದು ಸತ್ಯ ಕೂಡ ಆಗಿದೆ ಅಲ್ವಾ ನಮ್ಮ ಜೀವನದಲ್ಲೂ ಕೂಡ. ಎಲ್ಲೆಲ್ಲೋ ಅಲೆದು ದಿಕ್ಕೇಡಿಯಾದ ಮನಕ್ಕೆ ತಟ್ಟನೆ ಉನ್ನತ ಸ್ಥಾನ ವೀಯಬಲ್ಲದು, ಮನವನ್ನು ಸ್ಥಿರವಾಗಿ ಹಿಡಿದಿಡಬಲ್ಲದು ಆ ಸ್ಪರ್ಶ ಮಾತ್ರ. ಸಾಯಿ ಗುರುವಿನ ಮನೋಹರ ಮುಖ ಕಮಲದ ದರ್ಶನದಿಂದಲೇ ಸಕಲ ಬಾಧೆಗಳು ಇದ್ದವೆಂಬುದೇ ಮರೆತು ಹೋಗುತ್ತದೆ. ಹೃದಯ ಭವಸಾಗರದಂತೆ ಹಿಗ್ಗುತ್ತದೆ. ನೇತ್ರಗಳು ಆನಂದಾಶ್ರುಗಳಿಂದ ಮಂಜಾಗುತ್ತವೆ. ರಾಮಾಯಣ ಓದಲು ಕುಳಿತರೆ ಅಲ್ಲಿ ಶ್ರೀರಾಮನ ವರ್ಣನೆ ಬಂದಾಗ ಸಾಯಿನಾಥರೇ ಶ್ರೀರಾಮಚಂದ್ರನ ರೂಪ ತಾಳಿ ಕಣ್ತುಂಬುತ್ತಿದ್ದರು. ಮಹಾಭಾರತ ಪಠಣಕ್ಕೆ ತೊಡಗಿದರೆ ರಾಮಾವತಾರಿ ಸಾಯಿಗುರು ಶ್ರೀಕೃಷ್ಣ ರೂಪಧಾರಣೆ ಮಾಡಿಬಿಡುತ್ತಿದ್ದರು. ಉದ್ಧವನಿಗೆ ಉಪದೇಶ ನೀಡಿದ ಮುರಳೀಧರನಾಗಿ ಪರಿವರ್ತರಾಗಿ ಬಿಡುತ್ತಿದ್ದರು. 10 ತಲೆಯ ರಾವಣನನ್ನು ಸಂಹರಿಸಿದ ಕೋದಂಡ ರಾಮನೇ ಈಗಿಲ್ಲಿ ಗುರುರೂಪ ಧರಿಸಿ ಬಂದು ಭಕ್ತರ ಗುಣಾವಗುಣಗಳನ್ನು ತಿದ್ದಿ ತೀಡಿ ಉದ್ಧರಿಸುತ್ತಿದ್ದಾರೆ ಎನ್ನಿಸುತ್ತಿತ್ತು ಹೇಮಾಡ ಪಂತರಿಗೆ. ಅವರೇ ಸಾಯಿರಾಮ, ಆತನೇ ಸಾಯಿ ಕೃಷ್ಣ, ಅವನೇ ಸಾಯಿ ಪರಮೇಶ್ವರ, ಇವರೇ ಸಾಯಿ ಬ್ರಹ್ಮ, ಸರ್ವವೂ ಸಾಯಿಮಯವಾಗಿತ್ತು ಹೇಮಾಡ ಪಂತರಿಗೆ. ಸಾಯಿಯೇ ಸೊಗಸು, ಸಾಯಿಯೇ ಕನಸು, ಮನಸ್ಸಲ್ಲೆಲ್ಲ ಸಾಯಿ ಪರಿಪೂರ್ಣವಾಗಿ ನೆಲೆಸಿದ್ರಂತೆ ಹೇಮಾಡ ಪಂತರಿಗೆ. ಕೇವಲ ಹೇಮಾಡ ಪಂತರಿಗಷ್ಟೇ ಅಲ್ಲ ಈ ಸೌಭಾಗ್ಯ. ಯಾರು ಬಾಬಾರವರಲ್ಲಿ ಸಮರ್ಪಣೆಯ ಭಾವವನ್ನು ಹೊಂದಿರ್ತಾರೋ, ಪ್ರಣಾಮವನ್ನು ಭಕ್ತಿಪೂರ್ವಕವಾಗಿ ಅನನ್ಯ ಭಾವದಿಂದ ಅವರ ಚರಣಗಳ ಶರಣು ಹೋಗುತ್ತಾರೋ ಅಂತಹವರಿಗೆ ಮತ್ತೆ ಮೂಗು ಹಿಡಿದು ಮಾಡುವ ಸಾಧನೆ, ಜಪ ತಪಗಳ ಅವಶ್ಯಕತೆಯೇ ಇರುವುದಿಲ್ಲ. 4 ಪುರುಷಾರ್ಥಗಳಾದ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ತನ್ನಿಂದ ತಾನೇ ಅವನಿಗೆ ಪ್ರಾಪ್ತಿಯಾಗ್ತಾ ಇದ್ವು. ಭಗವಂತನ ಬಳಿಗೆ ಹೋಗಲು ಇರುವ ಮಾರ್ಗಗಳೂ ಕೂಡ 4: ಕರ್ಮ, ಜ್ಞಾನ, ಯೋಗ ಹಾಗೂ ಭಕ್ತಿಯ ಮಾರ್ಗಗಳು. ಇಷ್ಟರೊಳಗೆ ಅತ್ಯಂತ ಕಠಿಣವಾದ ಪಥವೇ ಭಕ್ತಿ ಮಾರ್ಗ. ಇದರ ತುಂಬ ಕಂಟಕಗಳೇ. ಭಕ್ತಿಯ ಹಾದಿಯಲ್ಲಿ ಪಯಣಿಸುವವನಿಗೆ ಎಲ್ಲೆಲ್ಲೋ ಕಂದಕಗಳೇ, ಹೆಜ್ಜೆ ಹೆಜ್ಜೆಗೂ ಹೊಂಡಗಳೇ. ಈ ಹಾದಿಯಲ್ಲಿ ಸಾಗಬೇಕಂದ್ರೆ ಅಂಥವನಿಗೆ ಎಂಟದೆಯೂ ಕೂಡ ಸಾಲದು. ಏಕೆಂದರೆ ಕಾಮನೆಗಳು ಈ ಭಕ್ತಿಯ ಹಾದಿಯಲ್ಲಿ ಸಾಗಬೇಕಾದ್ರೆ ಅನೇಕ ರೀತಿಯ ಅಡ್ಡಿ ಆತಂಕಗಳು, ಚಂಚಲತೆ, ಕಾಮನೆಗಳು ನಮ್ಮನ್ನು ಬಾಧಿಸ್ತವೆ ಗುಂಡಿಗಳ ಥರ. ಆದರೆ ನಮ್ಮ ಪಯಣದೊಡನೆ ಪರಮಾತ್ಮನ ದಯೆ ಜೊತೆಗಾರನಾದಾಗ ಅವನ ಭಾಗ್ಯಕ್ಕೆ ಎಣೆಯೇ ಇಲ್ಲ, ಕೊನೆಯೇ ಇಲ್ಲದ ಪಯಣವೂ ಅವನದಲ್ಲ. ಈಗ ಮಬ್ಬು ಕತ್ತಲು ಕವಿದರೇನು, ಹೆಬ್ಬುಲಿಗಳು ಬೊಬ್ಬಿದರೇನು, ಕೊಬ್ಬಿದ ತೋಳಗಳು ಕೋರೆ ಹಲ್ಲು ಬಿಟ್ಟು ಎರಗಿದರೇನು, ಅವನ ಕೂದಲೆಳೆಯೂ ಕೊಂಕದಂತೆ ದುರ್ಗಮ ಹಾದಿ ಸುಗಮ ಸಮಾಚ್ಛಾದಿತ ರಸ್ತೆಯಾಗುತ್ತೆ, ಸುಕೋಮಲ ಹೂಗಳ ಹಾಸಿಗೆ ಹಾಸಿದ ಮಾರ್ಗವಾಗುತ್ತೆ ಅದು. ತಾಯ ಹೊಟ್ಟೆಯನ್ನ ಔಚಿ ಕುಳಿತಂತ ಕೋತಿ ಮರಿಯಂತೆ ಗುರುವಿನಾಸರೆಯನ್ನ ಬಲವಾಗಿ ಅಪ್ಪಿದರೆ ಯಾವುದೂ ಅಡ್ಡಿಗೊಳಿಸಲಾಗದು. ಹಳ್ಳಕ್ಕೆ ತಳ್ಳುವ ವಿಧಿಯು ಕಂದಕದ ಉದರಕ್ಕೆ ಆಹಾರವಾಗುವ ಕಳವಳ ಇರದು.
ಕಂಟಕಗಳ ಮುಳ್ಳಿನ ಮಾಲೆ ಕೊರಳಪ್ಪುವ ಕುಸುಮ ಮಾಲೆಯಾಗುವುದು ಸದ್ಗುರುವಿನ ಅನುಗ್ರಹ ಲಭಿಸಿದಾಗಲೇ ಮಾತ್ರ. ಅದೇ ಶ್ರದ್ಧೆ, ಭಕ್ತಿ, ನಂಬಿಕೆಯಲ್ಲೇ ತುಸು ಕೊರತೆ ಬಂತೋ ಅಲ್ಲಿ ಮುಗಿಯಿತು. ಕೋತಿ ಮೈಕೊಡವಿ ಮರಿಗಳನ್ನು ಉದುರಿಸುವಂತೆ ತೊಪತೊಪನೆ ಕಮರಿಗೆ ಬೀಳುವುದು ನಿಶ್ಚಯ. ಎಂತಹ ತಿಳಿಗೇಡಿಯೂ ಅರ್ಥ ಮಾಡಿಕೊಳ್ಳಬಲ್ಲಂತಹ ಸ್ವತಃ ಸಾಯಿ ಗುರುವರ್ಯರು ತಮ್ಮ ದಿವ್ಯವಾಣಿಯಲ್ಲೇ ಅಂದು ಆಶ್ವಾಸನೆ ಇತ್ತಿದ್ದರು. ನಂಬಿದವರ ಪಾಲಿಗೆ ಅದೆಂದೂ ಹುಸಿ ಭರವಸೆಯಾಗಿಲ್ಲ, ನಂಬದವರ ಪಾಲಿಗೆ ಯಾವುದೂ ಸಿದ್ಧಿಸಿಲ್ಲ. ಆ ದಿವ್ಯವಾಣಿಯಾದರೂ ಎಷ್ಟು ಸರಳವಾಗಿದೆ. ಯಾರು ನನ್ನನ್ನು ನಂಬಿ ಭಕ್ತಿಯಿಂದ ಬೇಡುವರೋ ಅವರಿಗೆ ಎಂದೂ ಅನ್ನ ವಸ್ತ್ರದ ಕೊರತೆ ಎಂಬುದೇ ಬಾಧಿಸದು. ಮನುಷ್ಯನಿಗೆ ಬೇಕೇ ಬೇಕಾದ ಮೊದಲೆರಡು ವಸ್ತುಗಳಿವು, ಅನ್ನ, ವಸ್ತ್ರ. ಇವೆರಡರ ಅಭಾವವಿರದಂತೆ ಮಾಡುವುದೇ ನನ್ನ ವೈಶಿಷ್ಟ್ಯ ಎನ್ನುತ್ತಾರೆ ಸಾಯಿಗುರು. ಅಂತಃಕರಣದಿಂದ ನನ್ನ ಉಪಾಸನೆ ಮಾಡುವವರ ಕಲ್ಯಾಣವೇ ನನ್ನ ಉದ್ದೇಶ, ಅದೇ ನನ್ನ ಧ್ಯೇಯ. ಸದಾ ಇದರ ವಿಚಾರವಾಗಿ ನಾನು ಚಿಂತಿಸುತ್ತೇನೆ ಎಂದಿದ್ದಾರೆ ಸಾಯಿಗುರು. ಜೀವನೋಪಾಯದ ಕುರಿತೇ ಸದಾ ಅಧಿಕ ಪ್ರಯತ್ನ, ಚಿಂತೆ ಎರಡೂ ಬೇಡವೆನ್ನುತ್ತಾರೆ ಸಾಯಿನಾಥರು. ನನ್ನಲ್ಲಿ ಸಮರ್ಪಣೆಯಾದ ತಕ್ಷಣವೇ ನಿನ್ನ ಜೀವನದ ಪೂರ್ಣ ಭಾರ ನನ್ನದು ಎನ್ನುತ್ತಾರೆ ಸಾಯಿಗುರು. ನೀನು ಕೇವಲ ಈಶ್ವರನನ್ನೇ ಸೇರುವ ಅಭಿಲಾಷೆಯಿಂದ ಮುನ್ನಡೆ, ಅದೇ ನಿನ್ನ ಧ್ಯೇಯವಾಗಲಿ ಎಂದವರು ಸಾಯಿಗುರು. ದೇಹ ನಶ್ವರ, ಈ ಪ್ರಪಂಚವೇ ನಶ್ವರ ಅಂತಲ್ಲಿ ಸದಾ ಈ ಅಸ್ಥಿಪಂಜರದ ಹೊದಿಕೆಗೆ ಸಿಗುವ ಸಮ್ಮಾನ, ಬಿರುದು, ಬಾವಲಿಗಳ ಚಿಂತೆ ಬಿಡು. ನಿನಗೆಂದೂ ಸಂಪ್ರಾಪ್ತಿಯಾಗಬೇಕೆಂದಾಸೆ, ಸರಸಿಜನಾಭನ ಸನ್ಮಾನ ಎಂಬ ಬಯಕೆ ಇರಲಿ. ಹಾಗಂತ ನಿನ್ನ ಕರ್ತವ್ಯಗಳ ಕಡೆಗೆ ಗಮನವೀಯದೆ ವಿಮುಖನಾಗಲೂ ಬಾರದು. ಕೇವಲ ನೀರ್ಗುಳ್ಳೆಯಷ್ಟೇ ಗಟ್ಟಿಯಾದ ಆಕರ್ಷಕ ವಸ್ತುಗಳನ್ನು ನೋಡಿ ಕಣ್ತುಂಬಿಕೊಳ್ಳುವ ಬದಲು ಕುಮುದಲೋಚನನ ಕರುಣೆ ಗಳಿಸುವ ಏಕನಿಷ್ಠೆ ನಮ್ಮದಾಗಬೇಕು. ದೇಹ ಸಿರಿಯಾಗಲಿ ಧನ ಸಂಪತ್ತಿಗಾಗಲಿ ಗರ್ವ ಪಡಬಾರದು. ದೇಹ ಲಯವಾಗುವಂತಹದ್ದು, ಧನ ಕ್ಷಯವಾಗುವಂತಹದ್ದು. ಅದಕ್ಕಾಗಿ ಹಂಬಲವಾಗಲಿ ಹೆಮ್ಮೆಯಾಗಲಿ ಪಡುವುದರಿಂದೇನು ಲಾಭ? ಜೀವನ ಎಂದರೆ ನಾವೇ ರಚಿಸುವ ಒಂದು ಚಿತ್ರಕಲೆ. ಒಮ್ಮೆ ಬಣ್ಣ ತುಂಬಿದರೆ ಅಳಿಸಲು ಬರುವುದಿಲ್ಲ. ಕೊಂಚ ಅಂಕುಡೊಂಕಾದ ಗೆರೆ ಎಳೆದರೂ ಇಡೀ ಚಿತ್ರ ವಿರೂಪವಾಗುತ್ತದೆ. ಸದಾ ಜಾಗರೂಕತೆ ಇರಲೇಬೇಕು ಜೀವನದಲ್ಲಿ. ಯಾವ ಕಾಲಕ್ಕೂ ಸತ್ಸಂಗದ ಒಡನಾಟವಿದ್ದರೆ ಒಳಿತು. ದುಸ್ಸಂಗ ಕೊನೆಗೊಳ್ಳುವುದು ಬಡಿದಾಟದಲ್ಲಿ. ಚಂಚಲತೆಗೆ ಕಡಿವಾಣ ತೊಡಿಸದಿದ್ದಲ್ಲಿ ಏಕಾಗ್ರತೆ ಸಾಧಿಸಲಾಗುವುದಿಲ್ಲ. ಬಾಬಾ ಸದಾ ಹೇಳ್ತಾ ಇದ್ರು, ನನ್ನ ಮೇಲಿನ ನಂಬಿಕೆ, ದೈವದ ಮೇಲಿನ ಶ್ರದ್ಧೆ. ಸಂಸಾರದ ತಾಪತ್ರಯಗಳೆಂಬ ಹೊಡೆತಕ್ಕೆ ಸಿಕ್ಕಿ ಉದುರಿ ಹೋದರೆ ಉದ್ಧಾರದ ಫಲವೆಲ್ಲಿ ದೊರಕೀತು? ಈ ಪ್ರಾಪಂಚಿಕ ಆಘಾತಗಳ ನಡುವೆಯೂ ನಿಶ್ಚಲನಾಗಿ ಸದ್ಗುರುವಿನೆಡೆಗೆ ಸೆಳೆತವಿದ್ದರೆ, ಸಂಸಾರದ ಜಂಜಾಟಕ್ಕೆ ಬಗ್ಗದೆ ಜಗ್ಗದೆ ಕುಗ್ಗದೆ ಗುರುಸ್ಮರಣೆಯಲ್ಲೇ ಹಿಗ್ಗು ಕಂಡರೆ ನಿಮ್ಮ ಸಂಪೂರ್ಣ ಭಾರವನ್ನು ನಾನು ತೆಗೆದುಕೊಳ್ಳುತ್ತೇನೆ ಅಂತ ಹೇಳಿ ಬಾಬಾ ಹೇಳಿದ್ದಾರೆ. ಸ್ನೇಹಿತರೆ, ಕೆಲವರು ಬಾಬಾರವರು ನಿರ್ವಾಣ ಹೊಂದುವ ಮುಂಚೆ ಅವರನ್ನು ಕೆಲವು ಪ್ರಶ್ನೆಗಳನ್ನು ಮಾಡಿದ್ರಂತೆ.
ವೇಳೆ ತಾವು ನಿರ್ವಾಣ ಹೊಂದಿದ ಮೇಲೂ ಈ ಬಡ ಜೀವ ಬದುಕಿದ್ದರೆ ಆಗ ಈ ಜೀವಕ್ಯಾರು ಆಸರೆ? ನಾನು ಅಕ್ಷರಶಃ ತಬ್ಬಲಿಯಾಗಿ ಹೋಗುತ್ತೇನೆ. ಈ ನಿರಾಶ್ರಿತನ ಗತಿಯೇನು, ಮುಂದೇನು ತಂದೆ ಎಂದು ಹೇಳಿ ಪ್ರಶ್ನೆಯನ್ನು ಮಾಡಿದಾಗ ಬಾಬಾರವರ ಮುಖದಲ್ಲಿ ಅನುಪಮವಾದ ತೇಜಸ್ಸು ಮೂಡುತ್ತೆ. ಕಣ್ಣುಗಳು ಭರವಸೆಯ ಬೆಳಕು ಚೆಲ್ಲುವ ಪ್ರಣತಿಗಳಂತೆ ಬೆಳಗ್ತವೆ. ಅವರು ದೃಢವಾಗಿ, ನಿಶ್ಚಯವಾಗಿ, ನಿರ್ಣಯವಾಗಿ, ನಿರ್ಣಯಾತ್ಮಕವಾಗಿ ಹೇಳುತ್ತಾರೆ, ಎಲ್ಲಿ, ಯಾವಾಗ, ಹೇಗೆ ನೀನು ನನ್ನನ್ನು ಸ್ಮರಿಸಿಕೊಂಡರೆ ಅಲ್ಲೇ ನಿಸ್ಸಂದೇಹವಾಗಿ ನಾನು ನಿನ್ನೊಂದಿಗಿರುತ್ತೇನೆ. ಇದು ಸತ್ಯ. ಬಾಬಾರವರ ವಾಣಿ ದಿವ್ಯಲೋಕದ ಗಂಧರ್ವಗಾನದ ಅಪೂರ್ವ ಸಂದೇಶದಂತೆ ಸ್ನೇಹಿತರೆ. ಪ್ರಶ್ನೆಯನ್ನು ಕೇಳಿದವರಿಗೆ ರೋಮಾಂಚನವಾಯಿತಂತೆ. ಹರ್ಷದ ತರಂಗಗಳು ಮೈತುಂಬ ಪ್ರವಹಿಸಿ ಆ ವೇಗ ಸಹಿಸಲಾರದಂತಹ ಅವರ್ಚನೀಯ ಸ್ಥಿತಿಗೆ ಆ ಮನುಷ್ಯರು ತಲುಪಿದರಂತೆ ಆ ಸಮಯದಲ್ಲಿ. ಹಾಗಾಗಿಯೇ ಬಾಬಾರವರು ಸಮಾಧಿಸ್ಥರಾದ ನಂತರವೂ ಈಗಲೂ ಕೂಡ ಅವರ 11 ಭರವಸೆಗಳು ಸಚೇತವಾಗಿದ್ದಾವೆ. ಆ 11 ಭರವಸೆಗಳಲ್ಲಿ ಸಚೇತರಾಗಿದ್ದಾರೆ ಬಾಬಾ. ಬಾಬಾರವರ ಈ ಅಮೃತ ನುಡಿಗಳು ಹಾಗೂ ಹೇಮಾಡ ಪಂತರ ಅನುಭವ, ಅಂದರೆ ಬಾಬಾರವರ ಜೊತೆಗಿದ್ದ ಹೇಮಾಡ ಪಂತರ ಒಂದು ಆತ್ಮೀಯ ವಿಶ್ವಾಸ, ಅವಿನಾಭಾವ ಸಂಬಂಧ ಹೇಗಿತ್ತು ಅಂತೇಳಿ ಈ ಸರಳ ಪದಗಳಲ್ಲಿ ನೀವು ಕೇಳಿದಿರಲ್ವ ಸ್ನೇಹಿತರೆ. ಹಾಗಾದರೆ ಈಗ ಒಂದು ಸತ್ಯ ಕಥೆಯನ್ನು ಕೇಳಿಬಿಡ್ರಿ. 1995ನೇ ಇಸವಿಯ ಜೂನ್ ತಿಂಗಳಲ್ಲಿ ನನ್ನ ಸಹೋದರಿ ಆಶಾ ಮತ್ತು ಅವಳ ಪತಿ ಪ್ಯಾರಿಸ್ಗೆ ಭೇಟಿ ನೀಡಲು ನಿರ್ಧರಿಸ್ತಾರೆ. ಆ ಸಮಯದಲ್ಲಿ ವಿಮಾನಯಾನ ಸಂಸ್ಥೆಗಳು ಪ್ಯಾರಿಸ್ ಹಾಗೂ ಲಂಡನ್ಗೆ ಅನೇಕ ರೀತಿಯ ಪ್ರವಾಸದ ಪ್ಯಾಕೇಜ್ಗಳನ್ನು ಘೋಷಣೆ ಮಾಡಿದ್ವು. ಅಂತೆಯೇ ಅವರು ಪ್ಯಾರಿಸ್ಗೆ ಹೋಗುವ ಸಲುವಾಗಿ TWU ಸಂಸ್ಥೆಯ ವಿಮಾನದಲ್ಲಿ ಟಿಕೆಟನ್ನು ಕಾದಿರಿಸಿದ್ದರು. ಕೆಲವು ದಿನಗಳ ನಂತರ ಆಕಾಶರವರ ಪತಿ, ನಾವು ಲಂಡನ್ಗೆ ಹತ್ತಿರದಲ್ಲೇ ಇರುವುದರಿಂದ ನಮ್ಮ ಪ್ರವಾಸದ ಪ್ಯಾಕೇಜ್ಗೆ ಲಂಡನ್ನನ್ನು ಸೇರಿಸಿಕೊಳ್ಳೋಣ ಹಾಗೂ ಪ್ಯಾರಿಸ್ನಿಂದ ಲಂಡನ್ಗೆ ಕಾಲುವೆಯ ಮಾರ್ಗವಾಗಿ ಹೋಗೋಣ ಅಂತ ಹೇಳಿ ಹೇಳ್ತಾರೆ. ಕಾಲುವೆಯ ಮಾರ್ಗವಾಗಿ ಹೋಗುವ ವಿಷಯವನ್ನು ಕೇಳಿ ಸಂತಸಗೊಂಡ ಆಶಾ ಕೂಡಲೇ ಪತಿಯ ಸಲಹೆಗೆ ತಮ್ಮ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಅಂತೆಯೇ ವಿಮಾನಯಾನ ಸಂಸ್ಥೆಗೆ ಕರೆ ಮಾಡಿ ಟಿಕೆಟನ್ನು ಕೂಡ ಖಚಿತಪಡಿಸಿಕೊಳ್ತಾರೆ, ದರವನ್ನು ನಿಗದಿಗೊಳಿಸ್ತಾರೆ. ಹೊರಡುವುದಕ್ಕೆ 3 ದಿನಗಳ ಮುಂಚೆ ಆಕಾಶರವರ ಪತಿ ಟಿಕೆಟ್ಗಾಗಿ ವಿಮಾನಯಾನ ಸಂಸ್ಥೆಯನ್ನು ಸಂಪರ್ಕಿಸಿದಾಗ ಅವರು ಕಾದಿರಿಸುವಾಗ ಹೇಳಿದ್ದ ದರಕ್ಕೆ ಬದಲಾಗಿ ಹೆಚ್ಚಿನ ದರವನ್ನು ನಿಗದಿಪಡಿಸಿ ಅದರಂತೆ ಪ್ರತಿ ಟಿಕೆಟ್ಗೆ $200 ಕೊಡಬೇಕಾಗುತ್ತದೆ ಅಂತ ಹೇಳಿ ತಿಳಿಸ್ತಾರೆ. ಇದರಿಂದ ಕುಪಿತರಾದ ಆಶಾರವರ ಪತಿ ಟಿಕೆಟ್ಗಳನ್ನು ರದ್ದುಪಡಿಸ್ಬಿಡ್ತಾರೆ. ನಂತರ ಏರ್ ಫ್ರಾನ್ಸ್ ವಿಮಾನಯಾನ ಸಂಸ್ಥೆಯ ಮೂಲಕ ಕಡಿಮೆ ದರದಲ್ಲಿ ಟಿಕೆಟ್ ಖರೀದಿಸಿ ಯಾವುದೇ ತೊಂದರೆ ಇಲ್ಲದೆ ಪ್ಯಾರಿಸನ್ನು ತಲುಪ್ತಾರೆ. ಅಷ್ಟೇ ಅಲ್ಲದೆ ಏರ್ ಫ್ರಾನ್ಸ್ ಸಂಸ್ಥೆಯು ಇವರಿಗಾಗಿ ಉಳಿದುಕೊಳ್ಳಲು ಪ್ಯಾರಿಸ್ನ ಪ್ರಸಿದ್ಧ ಗೋಪುರದ ಹತ್ತಿರವೇ ಸುಂದರವಾದ ಕೋಣೆಯನ್ನು ಸಹ ಉಚಿತವಾಗಿ ನೀಡಿರುತ್ತೆ. ಕೋಣೆಯಲ್ಲಿ ಬಂದು ಇಳಿದುಕೊಂಡ ನಂತರ ಆಶಾರವರು ಪ್ಯಾರಿಸ್ನ ವೀಕ್ಷಣೆಗೆಂದು ಹೊರಡಲು ಉತ್ಸುಕರಾಗಿರ್ತಾರೆ. ಆದರೆ ಆಕೆಯ ಪತಿ ಸ್ವಲ್ಪ ಹೊತ್ತು TV ನೋಡೋಣ ಅಂತ ಹೇಳಿ ಹಾಸಿಗೆ ಮೇಲೆ ಉರುಳ್ಕೊಳ್ತಾರೆ. ಆಶಾರವರು ಕೂಡ ಸಿಟ್ಟಿನಿಂದ, ಇನ್ನೂ ನಾವು ನ್ಯೂಯಾರ್ಕ್ ಬಿಟ್ಟು ಬಂದು 12 ಗಂಟೆಗಳು ಕೂಡ ಕಳೆದಿಲ್ಲ, CNN ವಾಹಿನಿಯಲ್ಲಿ ನ್ಯೂಯಾರ್ಕ್ ಬಗ್ಗೆ ಬಿತ್ತರಿಸೋದಕ್ಕೆ ಸುದ್ದಿ ಏನಿರುತ್ತೆ, ಬನ್ರಿ ಹೋಗೋಣ ಬೇಗ ಅಂತ ಹೇಳಿ ಆಶಾರವರು ಗಂಡನಿಗೆ ಛೇಡಿಸ್ತಾರೆ. ನಾನು ಬೇಗ ತಯಾರಾಗಿ ಬರ್ತೀನಿ, ನೀವು ಕೂಡ ಬೇಗ ತಯಾರಾಗ್ರಿ ಅಂತೇಳಿ ಆಶಾರವರು ಸ್ನಾನಕ್ಕೆ ಹೋಗ್ತಾರೆ. ಹೀಗೆ ಹೇಳಿದ ಮೇಲೂ ಕೂಡ ಗಂಡ ಟಿವಿಯನ್ನು ಹಾಕ್ಕೊಂಡು ಟಿವಿ ನೋಡಲಿಕ್ಕೆ ಶುರು ಮಾಡ್ತಾರಂತೆ. ಆ ಸಮಯದಲ್ಲಿ ಇವರು ಸ್ನಾನಕ್ಕೆ ಅದೇ ಇನ್ನೂ ಹೋಗಿರ್ತಾರೆ. ಆ ಸಮಯದಲ್ಲಿ ಗಂಡ ಇದ್ದಕ್ಕಿದ್ದ ಹಾಗೆ ಜೋರಾಗಿ ಕಿರ್ಚ್ಕೊಳ್ಳಿಕ್ಕೆ ಶುರು ಮಾಡ್ತಾರಂತೆ. ಆಶಾರವರಿಗೆ ಏನಾಯಿತು ಅಂತ ಹೇಳಿ ಗಾಬರಿಯಾಗಿ ಸ್ನಾನದ ಕೋಣೆಯಿಂದ ಓಡಿ ಬರ್ತಾರಂತೆ. ಆಗ ಆಶಾರವರ ಪತಿ ಟಿವಿಯ ಕಡೆ ಬೊಟ್ಟು ಮಾಡಿ ತೋರಿಸುತ್ತಾ, ನೋಡು ನೋಡು, ಟಿವಿ ಪರದೆಯ ಮೇಲೆ ನೋಡು, TW 800 ವಿಮಾನವು ಹೊತ್ತಿ ಉರಿಯುವುದನ್ನು ತೋರಿಸ್ತಾ ಇರ್ತಾರಂತೆ. ಆ ವಿಮಾನವು ನ್ಯೂಯಾರ್ಕ್ ವಿಮಾನ ನಿಲ್ದಾಣವನ್ನು ಬಿಟ್ಟು ಹೊರಟ ನಂತರ ಕೇವಲ 8 ಮೈಲು ದೂರದಲ್ಲಿ ಹೊತ್ತಿಕೊಂಡು ಉರಿದು ಬೂದಿಯಾಗಿತ್ತು. ಆಶಾರವರ ಗಂಡ ಇಬ್ಬರೂ ಕೂಡ ತಕ್ಷಣವೇ ಮಂಡಿ ಊರಿ ಕುಳಿತು ಬಾಬಾರವರ ಸ್ಮರಣೆಯನ್ನು ಮಾಡ್ಕೊಳ್ತಾರಂತೆ. ಯಾಕಂದರೆ ಬಾಬಾರವರಲ್ಲಿ ಅಚಲವಾದ ವಿಶ್ವಾಸವನ್ನಿಟ್ಟ ಭಕ್ತರಾಗಿರ್ತಾರಂತೆ ಇವರಿಬ್ರು. ಬಾಬಾರವರು ಹೇಳಿದಂತೆಯೇ ನಡೀತಾ ಇರ್ತಾರಂತೆ. ಬಾಬಾರವರ ಒಂದು ಅನುಗ್ರಹ ಆಶೀರ್ವಾದವಿಲ್ಲದೆ ನಮ್ಮ ಜೀವನದಲ್ಲಿ ಏನೂ ಆಗೋದಿಲ್ಲ ಅಂತಲೇ ಇವರು ಅಚಲವಾದ ವಿಶ್ವಾಸದಿಂದ ನಂಬಿರ್ತಾರಲ್ಲ, ಹಾಗಾಗಿಯೇ ಬಾಬಾರವರ ಪರಮ ಭಕ್ತರಾಗಿರ್ತಾರಂತೆ ಇವರಿಬ್ರು. ಬಾಬಾರವರನ್ನ ಸ್ಮರಣೆ ಮಾಡಿಕೊಂಡು ತಕ್ಷಣವೇ ನಮಗೆ ಆ ವಿಮಾನದ ದರ ಹೆಚ್ಚಾಗುವಂತೆ ಮಾಡಿ ಆ ವಿಮಾನದಲ್ಲಿ ಪ್ರಯಾಣಿಸದಂತೆ ನಮ್ಮನ್ನು ನೋಡಿಕೊಂಡು ಈ ರೀತಿಯಾಗಿ ನಮ್ಮನ್ನು ಪಾರ್ ಮಾಡಿದ್ರಿ, ನಮಗೆ ಬೇರೆ ರೀತಿಯಲ್ಲಿ ದಾರಿ ತೋರಿಸಿ ನಾವು ಇಲ್ಲಿ ಬಂದು ಸೇರುವ ಹಾಗೆ ಮಾಡಿದ್ರಲ್ಲ ಬಾಬಾ, ನಾವು ನಿಮ್ಮನ್ನು ಎಷ್ಟು ದೃಢ ವಿಶ್ವಾಸದಿಂದ ನಂಬಿದ್ವೋ, ಎಷ್ಟು ಅಚಲವಾಗಿ ಶ್ರದ್ಧೆ ಇಟ್ಟು ನಾವು ನಿಮ್ಮನ್ನು ಪೂಜಿಸ್ತೀವೋ ಅಷ್ಟೇ ನಮ್ಮನ್ನು ನೀವು ಕಾಪಾಡ್ತಿರಲ್ಲ ಅಂಥೇಳಿ ಅವರು ಕೃತಜ್ಞತೆಯನ್ನು ಸಲ್ಲಿಸಿದ್ರಂತೆ ಸ್ನೇಹಿತರೆ. ಕೃತಜ್ಞತೆಯ ಸಾಕಾರ ಮೂರ್ತಿಯಾದ ಸಾಯಿ ಬಾಬಾರವರು ಮುಂದೆ ಏನಾಗಬಹುದೆಂದು ಮೊದಲೇ ಗ್ರಹಿಸಿ, ನಾವು ಕೇವಲ $200ಗಳಿಗೋಸ್ಕರ ನಮ್ಮ ವಿಮಾನಯಾನದ ಟಿಕೆಟನ್ನು TW 800ರಿಂದ ಏರ್ ಫ್ರಾನ್ಸಿಗೆ ಬದಲಿಸುವಂತೆ ಮಾಡುವ ಮೂಲಕ ತಮ್ಮ ಜೀವವನ್ನು ಉಳಿಸಿದರು ಎಂದು ಆಶಾರವರು ಹಾಗೆ ಅವರ ಪತಿಯವರು ಕೃತಜ್ಞತಾಪೂರ್ವಕವಾಗಿ ನುಡಿತಾರಂತೆ ಸ್ನೇಹಿತರೆ. ಆಧಾರ ವಿನ್ನಿ ಚಿಟ್ಲೂರಿಯವರ ಸ್ವಂತ ಅನುಭವವಿದು ಸ್ನೇಹಿತರೆ. ಅಲ್ವಾ ಬಾಬಾರವರ ಕರುಣೆ ಆಶೀರ್ವಾದ ಅಂದರೆ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಮ್ಮ ಜೀವನದಲ್ಲಿ ಏನಾಗ್ತಾ ಇದೆಯೋ ಅದು ಕಾರಣ ಇಲ್ಲದೆ ಆಗ್ತಾ ಇರಲ್ಲ, ಕಾರಣಕ್ಕೆ ಸರಿಯಾಗಿ ಆಗ್ತಾ ಇರತ್ತೆ, ಕರ್ಮಗಳಿಗೆ ಸರಿಯಾಗಿ ಆಗ್ತಾ ಇರತ್ತೆ ಸ್ನೇಹಿತರೆ. ಆದರೆ ನಾವು ಒಬ್ಬ ಗುರುವನ್ನು ಮಾರ್ಗದರ್ಶಕರನ್ನಾಗಿ ಮಾಡಿಕೊಂಡಾಗ ನಮ್ಮ ಜೀವನದ ತಿರುವೇ ಬದಲಾಗತ್ತೆ. ಅಂದರೆ ನಾವು ನಮ್ಮ ಸಂಪೂರ್ಣ ಜೀವನದ ಭಾರವನ್ನು ಅವರ ಪಾದಗಳಲ್ಲಿ ಇಟ್ಟಿದ್ದೀವಿ, ಈಗ ಸಮರ್ಪಣೆ ಆಗ್ಬಿಟ್ಟಿದ್ದೀವಿ ನಾವು ಕೂಡ ಅಂದಾಗ ನಮ್ಮ ಸಂಪೂರ್ಣ ಭಾರದ ಜವಾಬ್ದಾರಿಯನ್ನು, ನಮ್ಮ ಸಂಪೂರ್ಣ ಹೊಣೆಯನ್ನು, ನಮ್ಮನ್ನಾಗಲಿ ನಮ್ಮ ಕುಟುಂಬದ ಸಂಪೂರ್ಣ ಭಾರವನ್ನಾಗಲಿ ಬಾಬಾ ಹೊತ್ಕೊಂಡಿರ್ತಾರೆ. ಹಾಗಾಗಿ ಯಾವುದು ಸರಿ ಯಾವುದು ಸರಿಯಲ್ಲ, ಯಾವುದನ್ನು ಕೊಡಬೇಕು ಯಾವುದನ್ನು ಕೊಡಬಾರ್ದು, ಹೇಗೆ ಇವರ ಪಯಣವಿರಬೇಕು, ಹೇಗೆ ಸಾಗಬೇಕು ಇವರು, ಎಲ್ಲದರ ಜವಾಬ್ದಾರಿಯನ್ನು ಗುರುವಾಗಿ ಅವರು ನಿರ್ವಹಿಸ್ತಾರೆ. ನಾವು ಮಾತ್ರ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಮ್ಮ ಕೆಲಸ ಮಾಡಬೇಕು. ಹಾಗಾಗಿ ನಾವು ಜೀವನದಲ್ಲಿ ಏನೋ ಒಂದು ಕೆಲಸದ ಬಯಕೆಯಲ್ಲಿದ್ವಿ, ಆ ಕೆಲಸ ಸಿಗಲಿಲ್ಲ ಅಂದಾಗ ನಾವು ಬಾಬಾರವರಿಗೆ ನಿಂತು ಪ್ರಶ್ನೆಯನ್ನು ಮಾಡಬಾರ್ದು. ಇದು ತಪ್ಪಿ ಹೋಗಿದೆ ಅಂದರೆ ಖಂಡಿತ ಅದಕ್ಕೆ ಮುಂದೆ ಒಂದು ಒಳ್ಳೆಯ ದಾರಿಯನ್ನು ಬಾಬಾ ತೋರಿಸೇ ತೋರಿಸ್ತಾರೆ ಅನ್ನೋ ಭಾವದ ಸಮರ್ಪಣೆ ಆಗಬೇಕು. ಆಗ ಖಂಡಿತ ಆ ಸಮರ್ಪಣೆಗೆ ತಕ್ಕ ಹಾಗೆ ನಮಗೆ ಜೀವನದಲ್ಲಿ ಫಲ ಸಿಗುತ್ತೆ. ಹಾಗೆ ನಾವು ಏನನ್ನೋ ಬಯಸ್ತಾ ಇದ್ದೀವಿ, ಅದು ಕೂಡ ನಮ್ಮ ಜೀವನದಲ್ಲಿ ಸಿಗ್ತಾ ಇಲ್ಲ. ಹಾಗೆ ಇನ್ನೇನಕ್ಕೋ ಹಂಬಲಿಸ್ತಾ ಇದ್ದೀವಿ, ಅದು ಕೂಡ ನಮ್ಮ ಜೀವನದಲ್ಲಿ ಸಿಗ್ತಾ ಇಲ್ಲ ಅಂದರೆ ಅದಕ್ಕೆಲ್ಲ ಬಾಬಾರವರು ಮುಂದೆ ಏನೋ ಒಂದು ಒಳ್ಳೆಯದನ್ನು ನಿರ್ಧಾರ ಮಾಡಿಟ್ಟಿದ್ದಾರೆ, ಅದು ಖಂಡಿತ ನಮಗೆ ಸಿಗುತ್ತೆ. ನಾವು ಅಷ್ಟೇ ನಿಷ್ಠೆಯಿಂದ ಬಾಬಾರವರಲ್ಲಿ ಸಮರ್ಪಣೆಯಾಗಿದ್ದೀವಲ್ವ, ಯಾಕೆ ಚಿಂತೆ ಮಾಡಬೇಕು ಅನ್ನುವ ನಿಶ್ಚಿಂತ ಭಾವವನ್ನು ಹೊಂದಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ಇದೇ ರೀತಿಯ ಪವಾಡಗಳು, ಚಮತ್ಕಾರಗಳು ಆಗಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ವಿಚಾರ ಸಣ್ಣದಿರಲಿ ದೊಡ್ಡದಿರಲಿ, ನಾವು ಗುರುವಿನ ಪಾದಗಳಲ್ಲಿ ಅದನ್ನು ಸಮರ್ಪಣೆ ಮಾಡಿದಾಗ ಅದು ಯಾವ ರೀತಿಯ ವಿಚಾರವಾಗಬೇಕು ಅಂತ ಹೇಳಿ, ಯಾವ ರೀತಿಯ ಫಲವಾಗಬೇಕು ಅಂತೇಳಿ ಬಾಬಾರವರು ನಿರ್ಧಾರ ಮಾಡಿ ಸಮಯೋಚಿತವಾಗಿ ನಮಗೆ ಅದನ್ನು ತಲುಪಿಸಿಕೊಡ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ನೀವು ಇದೇ ರೀತಿಯ ದೃಢ ವಿಶ್ವಾಸದಿಂದ ನಂಬಿಕೆ ಇಟ್ಟು ಬಾಬಾರವರಲ್ಲಿ ಸಮರ್ಪಣೆಯಾಗ್ರಿ. ನಿಮ್ಮನ್ನು ನೀವು ಸಮರ್ಪಣೆ ಮಾಡಿಕೊಡ್ರಿ. ನಿಮ್ಮ ಪೂರ್ಣ ಜೀವನದ ಜವಾಬ್ದಾರಿಯನ್ನು ಅವರ ಪಾದಗಳಲ್ಲಿ ಇಟ್ಟು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋಗ್ರಿ. ಅದು ಯಾವ ರೀತಿಯಾಗಿ ಪರಿವರ್ತನೆಗೊಳಿಸ್ತಾ ನಮಗೆ ಯಾವುದು ಉಚಿತ ಯಾವುದು ಅನುಚಿತ ಅಂತ ಹೇಳಿ ಬಾಬಾರವರು ಗಮನದಲ್ಲಿಟ್ಕೊಂಡು ನಮಗೆ ಏನು ಕೊಡಬೇಕೋ ಏನು ಸೇರಬೇಕೋ ಅದನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಸಮಯಕ್ಕೆ ಸರಿಯಾಗಿ ನಾವು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಾವು ಅವರಲ್ಲಿ
ನಂಬಿಕೆ ವಿಶ್ವಾಸವನ್ನು ಕಳ್ಕೊಳ್ಳದೆ, ಅನುಮಾನಿಸದೆ, ಗುರುವನ್ನ ಅನುಮಾನಿಸದೆ, ಅವಮಾನಿಸದೆ ನಾವು ಅವ್ರ ಜೊತೆಗೆ ಸಾಗುವ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡಬೇಕು. ಆಗ ಮಾತ್ರ ನಮಗೆ ಅದೇ ರೀತಿಯ ಫಲಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.